ಹೋಟೆಲ್ಸ್ ಜಾಸ್ತಿ ಇರೋದ್ರಿಂದ ನ್ಯೂ ಇಯರ್ಸ್ ಬಗ್ಗೆ ಅಲ್ಲಿ ಅಲ್ಲಿ ಪ್ರಿಪ್ರೇಷನ್ಸ್ ಭಾಳಷ್ಟು ಮಾಡ್ಕೊಂಡಿರ್ತಾರೆ. ಅದು ಸಂಬಂಧವಾಗಿ ಭಾಳಷ್ಟು ಆಲ್ರೆಡಿ ಎಕ್ಸಿಸ್ಟಿಂಗ್ ಕಾನೂನು ಎನ್ಫೋರ್ಸ್ ಮಾಡೋದು ಮತ್ತು ರೆಗ್ಯುಲೇಟ್ ಮಾಡೋದು ನಾವು ಮಾಡ್ತಾ ಇದ್ದೀವಿ, ಕೊಡಗು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಪರ್ಟಿಕ್ಯುಲರ್ಲಿ ಕೊಡಗು ಜಿಲ್ಲೆಯಲ್ಲಿ ಆಗೋ ಸಮಸ್ಯೆ ಒಂದು, ಸೌಂಡ್ ಸಿಸ್ಟಮನ್ನು ಸಾರ್ವಜನಿಕರಿಗೆ ತೊಂದರೆ ಮಾಡೋ ರೀತಿಯಲ್ಲಿ ರಾತ್ರಿ 11 ಮಾಡಿಕೊಂಡು ತುಂಬ ತೊಂದರೆ ಮಾಡೋದು. ಎನಿ ಸೆಲೆಬ್ರೇಷನ್ ಅಲ್ಲಿ ಮಾಡಬೇಕು, ಯಾವುದೇ ರೆಸಾರ್ಟ್, ಹೋಮ್ ಸ್ಟೇ, ಇನ್ನು ಯಾರು ಮಾಡಿ ಲಿಮಿಟೆಡ್ ಸೌಂಡ್ ಲಿಮಿಟ್ ಎಷ್ಟಿರುತ್ತೆ, ಡೆಸಿಬಲ್ ಲಿಮಿಟ್ ನಿಮ್ಮ ಒಂದೇ ಒಂದು ನಿಮಿಷ ಬಂದ್ಬಿಡ್ತೀನಿ. ಏನಂದ್ರೆ ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು ಒಂದು. ಸೆಕೆಂಡ್, ಯಾವ ಸಂದರ್ಭದಲ್ಲಿ ಆಗುತ್ತೆ ಅಂದ್ರೆ ಕುಡಿದು ಬಿಟ್ಟು ಡ್ರೈವ್ ಮಾಡ್ತಾರೆ, ಕುಡಿದು ಬಿಟ್ಟು ಗಾಡಿ ಓಡಿಸೋದು ತೊಂದರೆ ಆಗ್ತದೆ. ಇದನ್ನ ರೆಗ್ಯುಲೇಟ್ ಮಾಡೋದಕ್ಕೆ ನಮಗೆ ಆದೇಶ ಬಂತು, ಅದು ಎನ್ಫೋರ್ಸ್ ಮಾಡೋದು. 10 ಓ ಕ್ಲಾಕ್ ನಂತರ ನೀವು ಏನು ಹಾಲ್ ಅಂದ್ರೆ ಇಟ್ಕೊಂಡಿರ್ತೀರಿ, ಅಲ್ಲಿ ನೀವು ಇಟ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ, ಬಟ್ ಇರೋದಲ್ಲ. ಸೊ ಅದು ಒಂದು. ಯಾವುದೇ ಅಂತ ರೀತಿಯಲ್ಲಿ ತೊಂದರೆ ಮಾಡುವ ರೀತಿಯಲ್ಲಿ ತುಂಬಾ ಸೌಂಡ್ ಕಳಿಸ್ಕೊಡ್ತೀವಿ. ತುಂಬ ಸೌಂಡ್ ಎಕ್ಸ್ಟ್ರೀಮ್ ಆಗಿ ಡಿಜೆ ಹಾಕೊಂಡು ಯಾರು ಅಂತಾಗ ಸೆಲೆಬ್ರೇಟ್ ಮಾಡೋ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ನೀವು ತಗೊಂಡು ಬರ್ತಾರೆ ಅಂದರೆ ಆ ಕಡೆ ಮಾದಕ ವಸ್ತುಗಳು ಇಡೀ ವರ್ಷ.
ಮತ್ತು ರೇವ್ ಪಾರ್ಟಿ ಯಾವುದೇ ಕಾರಣಕ್ಕೂ ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ವಿ. ಒಂದು ಕುಶಾಲನಗರದಿಂದ ಒಂದು ಟೀಮ್ ಸೋಮವಾರಪೇಟೆ ಭಾಗದ ಬಂದು ಮಾದಕ ವಸ್ತುಗಳನ್ನು ಟೆಸ್ಟ್ ಮಾಡುವ ಸಂದರ್ಭದಲ್ಲಿ ಅವರು ಕೂಡ ಅವರನ್ನು ಕೂಡ ಕರ್ಕೊಂಡು ಬಂದು ನಾವು ಈಗ ಚೆಕ್ ಮಾಡ್ತಾ ಇದ್ವಿ. ಇದು ಬರೋ ಸುಮಾರು ಈ ಕೇಸ್ ಆಪಟ್ಟ ಜನರಿಗೆ ಈವನ್ ಸಿಂಥೆಟಿಕ್ ಡ್ರಗ್ಸ್ ತೊಗೊಂಡಿರೋದು ಕೂಡ ಕಂಡು ಬಂದಿದೆ. ಜನ ಈಗ ಆಲ್ರೆಡಿ ಐಡೆಂಟಿಫೈ ಮಾಡಿ ಟೆಸ್ಟ್ ಮಾಡಲಾಗಿದೆ. 112, 112ಕ್ಕೆ ನೀಡಬಹುದು. ಅದಲ್ಲದೆ ನೀವು ಯಾವ ಕಾರಣಕ್ಕೂ ಹೋಮ್ ಸ್ಟೇ ಓನರ್ಸು ಮತ್ತು ನಡೆಸೋ ಪಾರ್ಟಿ ಮಾಡ್ತಾರೆ ಅಂದರೆ ಮುಂದಿನ ದಿವಸಗಳಲ್ಲಿ ನಿಮಗೆ ಹೋಮ್ ಸ್ಟೇನು ನಡೆಸೋ ಅರೆಸ್ಟ್ ಆಗುತ್ತದೆ ಮತ್ತು ಇದು ಆನ್ ಪೇಪರ್ ಇರ್ತದೆ. ಅಲ್ಲಿ ಹೋಮ್ ಸ್ಟೇಸಕ್ಕೆ ಯಾವುದೇ ಕಾರಣಕ್ಕೂ ನಿಮಗೆ NOC ಸಿಗೋದಿಲ್ಲ. ರೆಸಾರ್ಟ್ಗೆ ಸೇಮ್ ರೂಲ್ is applicable. ನಿಮಗೆ NOC ಯಾವ ನೀವು ಒಂದು ವೇಳೆ ನಾವು ಇಲ್ಲಿ ಇಲ್ಲ, ಇನ್ನೊಬ್ಬರಿಗೆ ಬಾಡಿಗೆ ಕೊಟ್ಟಿದ್ದೀನಿ ಅಂದರೆ ಹೇಳುವ ಸಂದರ್ಭದಲ್ಲಿಯೂ ಅವಕಾಶ ಇಲ್ಲ. ಹೋಮ್ ಸ್ಟೇ ನಡೆಸುವವರು ಮನೆಯಲ್ಲಿಯೇ ಇರಬೇಕಂದ್ರೆ ಅದೇ ಬಿಟ್ಟು ಬ್ಯಾಂಗ್ಳೂರಲ್ಲಿ ನಾನಿದ್ದೀನಿ, ಇಲ್ಲಿ ಇನ್ನೊಬ್ಬರು ನಡೆಸ್ಕೊಂಡಿದ್ದಾರೆ ಅಂದರೆ ಹೇಳೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ನಿಮ್ಮ ಹೋಮ್ ಸ್ಟೇನಲ್ಲಿ ಯಾರು ಏನು ತಪ್ಪು ಮಾಡಿದ್ದಾರೆ ಅಂದ್ರೆ ಯಾವುದೇ ಪಾರ್ಟಿ ಜವಾಬ್ದಾರಿ ನೀವೇ ಆಗ್ತೀರಿ. ಸೊ ಅದಕ್ಕಾಗಿ ಎಲ್ಲ ಹೋಮ್ ಸ್ಟೇ ಮಾಲೀಕರು ಎಲ್ಲರಿಗೂ ನಾವು ಹೇಳಿಕೊಳ್ಳುವುದೇನೆಂದರೆ, ಯಾವುದೇ ಒಂದು ಅಕ್ರಮವಾದ ಸಂದರ್ಭ, ಮಾದಕ ವಸ್ತುಗಳ ಸೇವನೆ, ಹೆಣ್ಮಕ್ಳಿಗೆ ಯಾವುದೇ ತೊಂದರೆ, ಇಂಥ ಯಾವುದೇ ಆಗುವ ಸಂದರ್ಭ ಅಂಡ್ ಅದರ್ ಹೋಟೆಲ್ಸ್ ಅದರಲ್ಲಿ ಯಾವುದೇ ಕಾರಣಕ್ಕೂ ನೀವು ನಮಗೆ ಇದರಿಂದ ಹೇಳೋದಕ್ಕೆ ಅವಕಾಶ ಇಲ್ಲ. ಜವಾಬ್ದಾರಿ ತಗೋ ನಾವು ಪೊಲೀಸ್ ಈಗಲೇ ನೀವು ನೋಡ್ತಾ ಇದ್ದೀರಿ, ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ನಾವು ಡಿಸ್ಟಿಕ್ ಆರ್ಮ್ಡ್ ರಿಸರ್ವನ್ನು ಕೂಡ ಒಂದು ನಾಲ್ಕು ಟೈಮ್ ಮಾಡ್ತಾ ಇದ್ದೀವಿ. ನ್ಯೂ ಇಯರ್ ಟೈಮಲ್ಲಿ ಈವನ್ ಹೋಮ್ ಸ್ಟೇಸ್ ಮತ್ತು ಹೋಮ್ ಸ್ಟೇಸ್ಗಳಿಗೆ ಅಟ್ಲೀಸ್ಟ್ ಒಂದು 20 ಟು 30% ತಗೊಂಡಿದ್ದಾರೆ ಅಂದರೆ ನಮಗೆ ಲೋಕಲಿ ಆಲ್ರೆಡಿ ನಾವು ಹೋಮ್ ಸ್ಟೇಸ್ DSP ನೇತೃತ್ವದಲ್ಲಿ ಹೋಮ್ ಸ್ಟೇಸ್, ರೆಸಾರ್ಟ್ಸ್ ಮತ್ತು ಹೋಟೆಲ್ಗಳು ಯಾವುದೇ ಅಕ್ರಮ ವಿಚಾರಗಳು ನಿಮ್ಮ ಹೋಮ್ ಸ್ಟೇಯಲ್ಲಿ ನಡೆಯುವ ಸಂದರ್ಭದಲ್ಲಿ ಹೋಮ್ ಸ್ಟೇ ಓನರ್ಸ್ ಆ್ಯಂಡ್ ಕೂಡ ಮಾಹಿತಿ ಬರೋದು ಬರ ವೆಯ್ಟ್ ಮಾಡೋದಿಲ್ಲ. ನಾವು ಕೂಡ 31st ಅವತ್ತು ಸುಮ್ಮನೆ ಮಾಡೋದಿಲ್ಲ. ಒಂದು ವೇಳೆ ನಮ್ಮ ಡ್ರಗ್ ಐಡೆಂಟಿಫೈ ಮಾಡೋದು ಕಿಟ್ಸ್ ಕೂಡ. ಸೊ ಯಾವುದು ಪ್ಲಾನ್ ಇದೆ ಅಂದ್ರೆ, ಸಾರ್ವಜನಿಕರಿಗೆ ಯಾವುದು ಮಾಹಿತಿ ಇದೆ ಅಂದ್ರೆ ದಯವಿಟ್ಟು ನಮಗೆ ನಮ್ಮ ಸಂದರ್ಭದಲ್ಲಿ ಎಲ್ಲಿ ನಮಗೆ ಮಾಹಿತಿ ಸಿಗ್ತದೋ ಅದು ನಾವು ಎಲ್ಲ ಕಡೆ ಈಗ ಹೋಮ್ ಸ್ಟೇಸ್ ನಮ್ಮ ಟಾರ್ಗೆಟ್ ಇರುತ್ತದೆ, ಬಟ್ ಯಾವ ನಾವು ಕೇಸ್ ಮಾಡಬೇಕಾಗುತ್ತದೆ.
ನ್ಯೂ ಇಯರ್ ಆಗೋದು 30ನೇ ತಾರೀಕು ಮಧ್ಯರಾತ್ರಿ 12 ಗಂಟೆ ಡಾನ್ಸ್ ಮಾಡ್ತಾ ಇರ್ತಾರೆ. ಆದರೆ ಹೊರಗೆ ಡಿಸ್ಟರ್ಬ್ ಆಗದಾಗೆ.
ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೊಳ್ಳಿ, ರೆಸಾರ್ಟಲ್ಲಿ ಹೋಗ್ತೀರಾ ಮಾಡ್ಕೊಳ್ಳಿ, ಹೋಟೆಲಲ್ಲಿ ಮಾಡ್ಕೊಳ್ತೀರಾ, ಇಂಡೋರಲ್ಲಿ ನಿಜಕ್ಕೆ ನಿಮ್ಮ ಹೋಮ್ ಸ್ಟೇ ಇದೆ, ಇಂಟೀರಿಯರಲ್ಲಿ ಇದೆ, ಮನೆ ಒಳಗೆ ಮ್ಯೂಸಿಕ್ ಹಾಕಿದ್ದೀರಿ, ಮನೆ ಒಳಗಡೆ ನೀವು ಮ್ಯೂಸಿಕ್ ಹಾಕೋ ಸಂದರ್ಭದಲ್ಲಿ ನಮಗೇನು ಇಶ್ಯೂ ಇರುತ್ತೆ. ಮೀಟಿಂಗ್ ಹಾಲ್ ಅಂದರೆ ಇಟ್ಕೊಂಡಿದ್ದೀರಿ, ಅದು ಮನೆ ಒಳಗಡೆ ಮೀಟಿಂಗ್ ಹಾಲ್ ಒಳಗಡೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ಕೇಕ್ ಅಬೌಟ್ that. ಅಲ್ಲಿ ನೀವು ಮಾದಕ ವಸ್ತು ಸೇರುವ ಸಂದರ್ಭದಲ್ಲಿನೋ ಹೊರಗಡೆ ನೀವು ಕಾಡು ಜಾಗ ಊರಲ್ಲಿ ಸೌಂಡ್ ತುಂಬ ದೊಡ್ಡದಾಗಿ ಓಪನ್ ಪ್ಲೇಸಲ್ಲಿ ಇಟ್ಕೊಂಡು ತುಂಬ ದೊಡ್ಡದಾಗಿ ಆಗಿ ಸ್ಟಾಪ್ ಮಾಡ್ತೀವಿ.
ಕೆಲವು ಹೋಮ್ ಸ್ಟೇ ರೆಸಾರ್ಟ್ಗಳಲ್ಲಿ ಲಿಕ್ಕರ್ಗಳನ್ನು ಪೂರೈಕೆ ಮಾಡಿ
ಇಲ್ಲದೆ ಲಿಕ್ಕರ್ ಸಪ್ಲೈ ಮಾಡೋ ಸಂದರ್ಭದಲ್ಲಿ ನಾವು ಚೆಕ್ ಮಾಡ್ತೀವಿ. ಆಲ್ರೆಡಿ ನಾವು ಹೇಳಿದ್ದೀವಿ, ಲಿಕ್ಕರ್ ನೀವು ಬೇಕಾದರೆ ಲೈಸೆನ್ಸ್ ತೊಗೊಂಡು ಮಾಡಿಸ್ಕೊಳ್ಳಿ. ಒಂದು ದಿವಸ ಲೈಸೆನ್ಸ್ ಅವಕಾಶ ಇದೆ, ಒಂದು ಕಡೆ ಮಾತಾಡಿಕೊಂಡು ಲೈಸೆನ್ಸ್ ತೊಗೊಂಡು ನೀವು ಮಾಡಿಸ್ಕೊಳ್ಳಿ. ಇಲ್ಲದ ಸಂದರ್ಭದಲ್ಲಿ ಲಿಕ್ಕರನ್ನು ಕೂಡ ಕ್ರಮ ಕೈಗೊಳ್ತೀವಿ.
ಕೊಡಗಲ್ಲಿ ದೊಡ್ಡ ಮಟ್ಟದ ಪಾರ್ಟಿ ಎಷ್ಟು ನಿಮಗೆ ಪರ್ಮಿಷನ್ಗೆ ಅರ್ಜಿ ಬಂದಿದೆ? ಸೇರಿಸಿ ಪಾರ್ಟಿ
ಇಲ್ಲ, ಲೋಕಲ್ ಸ್ಟೇಷನ್, ಸ್ಥಳೀಯ ಸ್ಟೇಷನ್ಗಳಿಗೆ ಬರ್ತದೆ ಅದು. ಆಲ್ಮೋಸ್ಟ್ ಎಲ್ಲರೂ ಪರ್ಮಿಷನ್ ತೊಗೊಂಡು ಮಾಡ್ತಾ ಇದ್ದಾರೆ ಇಂಡೋರಲ್ಲಿ ಮಾಡೋದಕ್ಕೆ. ಸೊ ಇಂಡೋರಲ್ಲಿ ಮಾಡೋದಕ್ಕೆ even permission is not needed. ಔಟ್ಡೋರಲ್ಲಿ ಮಾಡುವಾಗ ಪರ್ಮಿಷನ್ ಬೇಕಾಗುತ್ತದೆ ಅಪ್ ಟು 10.